Praise the lord. ಪ್ರೀತಿಯ ಸಹೋದರ ಹಾಗೂ ಸಹೋದರರೇ, ಈ ದಿನ ನೋಡುವುದರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಶ್ರೇಷ್ಠವಾದ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿಯ ಮಕ್ಕಳೇ, ಕಳೆದ ವಾರ ಅದ್ಭುತವಾಗಿ ಕಾಪಾಡಿಕೊಂಡು ಈ ನೂತನ ದಿನ ನೋಡುವಂತೆ ಕೃಪೆ ಮಾಡೋಕ್ಕಾಗಿ ತಂದೆಯ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿಯ ಮಕ್ಕಳೇ, ಈ ಮುಂಜಾನೆಯಲ್ಲಿ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದ್ರೆ, ಪರಸ್ಪರ ಪ್ರೀತಿ ನಮ್ಮೆಲ್ಲರಲ್ಲಿಯೂ ಹೆಚ್ಚುತ್ತಾ ಬರುತ್ತದೆ. ಆಮೀನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ಈ ದಿನಗಳಲ್ಲಿ ನಮ್ಮ ನಂಬಿಕೆ ಯಾವ ರೀತಿಯಲ್ಲಿ ಜೀವಿಸ್ತಾ ಇದ್ದೀವಿ, ಯಾವ ರೀತಿಯಲ್ಲಿ ನಂಬಿಕೆಯಿಂದ ಇನ್ನೊಬ್ಬರಿಗೆ ಪ್ರೀತಿಯಿಂದ ನಾವು ನಡೀತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ಪೌಲನು 2ನೇ ಥೆಸಲೋನಿಕ ಬರೆದ 1ನೇ ಅಧ್ಯಾಯ 3ನೇ ವಾಕ್ಯ ನಿಮಗಾಗಿ ಓದ್ತೀನಿ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದ ತೆಗೆದು ಧ್ಯಾನಿಸಬೇಕೆಂಬುದಾಗಿ ಕೇಳ್ಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ, ಸಹೋದರರೇ, ನಾವು ಯಾವಾಗಲೂ ನಿಮ್ಮ ವಿಷಯದಲ್ಲಿ ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡುವುದಕ್ಕೆ ಬಂದವರಾಗಿದ್ದೀವಿ. ಹಾಗೆ ಮಾಡುವುದು ಯೋಗ್ಯ. ಆದರೆ ನಿಮ್ಮ ನಂಬಿಕೆಯು ಬಹಳ ಅಭಿವೃದ್ಧಿ ಹೊಂದುತ್ತಾ ಬರುತ್ತದೆ. ಪರಸ್ಪರವಾದ ಪ್ರೀತಿ ನಿಮ್ಮೆಲ್ಲರಲ್ಲಿಯೂ ಹೆಚ್ಚುತ್ತಾ ಬರುತ್ತದೆ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೇವರ ವಾಕ್ಯದಲ್ಲಿ ಎಚ್ಚರಿಸುತ್ತದೆ ಪೌಲು, ಪರಸ್ಪರವಾದ ಪ್ರೀತಿ ನಿಮ್ಮೆಲ್ಲರಲ್ಲಿಯೂ ಹೆಚ್ಚುತ್ತಾ ಬರುತ್ತದೆ ಎಂಬುದಾಗಿ, ಮತ್ತೆ ನಿಮ್ಮ ನಂಬಿಕೆಯು ಬಹಳ ಅಭಿವೃದ್ಧಿ. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿಯ ಮಕ್ಕಳೇ, ದೇವರಲ್ಲಿ ನಾವು ಯಾವ ರೀತಿಯಲ್ಲಿ ನಂಬಿಕೆಯಿಂದ ಪ್ರೀತಿಯಿಂದ ಜೀವಿಸ್ತಾ ಇದ್ದೀವಿ ಎಂದು ಬಹಳ ಮುಖ್ಯ. ನಮ್ಮ ಜೀವಿತದಲ್ಲಿ ಏನಾದರೂ ಕಷ್ಟ ವೇದನೆ ಬಂದರೆ ನಾವು ದೇವರನ್ನ ಮರ್ತೋಯ್ತೀವಿ. ಆ ಥರ ಮಾಡದ ಹೋಗಲೇ ಕಷ್ಟ ಬಂದರೆ ಮಾತ್ರ ದೇವರನ್ನ ಪ್ರೀತಿಸ್ತೀವಿ, ಏನೋ ಕಷ್ಟ ದೂರ ಆದರೆ ದೇವರನ್ನ ಬಿಟ್ಟು ಹೋಗ್ತೀವಿ. ಆ ಥರ ಮಾಡದೆ ಯಾವಾಗಲೂ ಪರಸ್ಪರ ಪ್ರೀತಿಯಿಂದ ನಾವು ಜೀವಿಸ್ಬೇಕೆಂಬುದು ದೇವ್ರ ವಾಕ್ಯ ಹೇಳ್ತದೆ. ಇನ್ನೊಬ್ಬರ ಬಗ್ಗೆ ನಾವು ಚಾಡಿ ಹೇಳೋದು, ಚುಚ್ಚು ಈ ಥರ ದ್ವೇಷ ಮಾಡದೆ ಇನ್ನೊಬ್ಬರಿಗೆ ಪ್ರೀತಿಯಿಂದ ನಾವು ಜೀವಿಸಬೇಕೆಂಬುದೇ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ದೇವರಲ್ಲಿ ನಂಬಿಕೆ ಇರಬೇಕು. ದೇವರ ಹಿಂದಿನಿಂದ ನಾನು ಎಲ್ಲರಿಗೂ ಪ್ರೀತಿಸ್ತೇನಪ್ಪ, ಇನ್ನೊಬ್ಬರಿಗೆ ನಾನು ಮೋಸ ಮಾಡದೆ, ವಂಚನೆ ಮಾಡದೆ, ಅವ್ರಿಗೆ ಒಳ್ಳೆ ರೀತಿಯಲ್ಲಿ ಪ್ರೀತಿ ಮಾಡುವಂತೆ ನನಗೆ ಮನಸ್ಸನ್ನು ಕೊಡುವಪ್ಪ ಅಂತ ಹೇಳುವಾಗ ದೇವ್ರು ನಿಶ್ಚಯವಾಗಿ ದೇವರು ಪ್ರೀತಿಸುವಂಥ ದೇವರಾಗಿದ್ದಾರೆ. ಅಯ್ಯೋ ನನ್ನ ಮಗ, ನನ್ನ ಮಗಳು ನಾ ಎಲ್ಲರಿಗೂ ಪ್ರೀತಿಸ್ತಾಳೆ ಎಂಬುದಾಗಿ ದೇವರು ಸಂತೋಷವಾಗಿದ್ದಾರೆ. ಪ್ರೀತಿಯ ಮಕ್ಕಳೇ, ಅದೇ ಥರ ಹೇಳ್ತಾರೆ ನೋಡಿ, ಕ್ರಿಸ್ತನ ಪ್ರೀತಿಯು ನಮ್ಮಲ್ಲಿರುವ ಸ್ವಾಗುತ್ತೆ, ನಾವು ಇತರರನ್ನು ಪ್ರೀತಿಸಲು ಸಾಧ್ಯವಿದೆ ಹಾಗೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ಮತ್ತು ಕ್ರಿಸ್ತನ ಪ್ರೀತಿಯು ಹೊಂದದೆ ಇರುವವರಲ್ಲಿ ಬರೀ ಹೊಟ್ಟೆ ಕಿಚ್ಚು ಅಥವಾ ಜಗಳ, ದ್ವೇಷ ಇರುತ್ತೆ ಎಂಬುದಾಗಿ. ಹೌದು ಪ್ರೀತಿಯ ಮಕ್ಕಳೇ, ನಾವು ಆ ಥರ ಮಾಡದೆ ದೇವರಲ್ಲಿ ನಾವು ಪ್ರೀತಿಯಿಂದ ಜೀವಿಸಬೇಕು. ದೇವರು ನಮಗೆ ಅದ್ಭುತವಾಗಿ ನಡೆಸುವಂಥ ದೇವರು. ಎಲ್ಲರೂ ಕೈ ಬಿಡ್ಬೋದು, ಆದರೆ ದೇವರು ಹೇಳ್ತಾರೆ, ನಾನು ನಿಮ್ಮನ್ನು ಕೈ ಬಿಡುವುದಿಲ್ಲ, ನಾನು ನಿಮ್ಮನ್ನು ಪ್ರೀತಿಯಿಂದ ಕರಿತೇನೆ ಎಂಬುದಾಗಿ ದೇವ್ರ ವಾಕ್ಯ ಹೇಳ್ತದೆ. ಹೌದು ಪ್ರೀತಿಯ ಮಕ್ಕಳೇ, ಸಹೋದರ ಹಾಗೂ ಸಹೋದರ ಎಷ್ಟೋ ಜನ ಪ್ರೀತಿ ಇಲ್ಲದೆ ಜೀವಿಸ್ತಾ ಇದ್ದಾರೆ. ಆದರೆ ನಮಗಾದರೂ ಪೌಲ್ ಎಚ್ಚರಿಸ್ತಾನೆ, ನೀವು ಪ್ರೀತಿಯಿಂದ ಜೀವಿಸಿರಿ ಎಂಬುದಾಗಿ. ಅದೇ ಥರ ಒಂದು ದಿವಸ ಪ್ರೀತಿಯ ಮಕ್ಕಳೇ, ಒಂದು ದಿವಸದಲ್ಲಿ ಒಂದು ಊರಲ್ಲಿ ಒಂದು ಅಣ್ಣ ತಮ್ಮರು ಇದ್ದರು ಎಂಬುದಾಗಿ ನೋಡ್ತೀವಿ. ಆ ತಂದೆ ತುಂಬಾ ಆ ಚಿಕ್ಕ ಮಗನಿಗೆ ಪ್ರೀತಿಸ್ತಾ ಇದ್ರು. ಆದ್ರೆ ಆತ ಸಡನ್ ಆಗಿ ಅವ್ರ ಮನೆಯಲ್ಲಿ ಜಗಳ ಮಾಡುವಂಥ ದ್ವೇಷ, ಎಲ್ಲರಿಗೂ ದ್ವೇಷ ಮಾಡ್ತಾ ಇದ್ದ. ಯಾರು ಬೇಕಾದ್ರೂ ಅಷ್ಟ ಬಂದ ಹಾಗೆ ಬೈತಾ ಇದ್ದ. ಮನೆಯವ್ರಿಗೆ ಯಾರಿಗೂ ಪ್ರೀತಿಸ್ತಾ ಇಲ್ಲ, ತಂದೆ ತಾಯಿಗೆ ಪ್ರೀತಿಸ್ತಾ ಇಲ್ಲ, ಅಣ್ಣ ಯಾರಿಗೂ ಪ್ರೀತಿಸದೆ ಹಾಗೆ ಜೀವಿಸ್ತಾ ಇದ್ದ. ಆದ್ರೆ ಇನ್ನೊಬ್ಬರು ನೋಡೋದಾದ್ರೆ ಅತಿ ಪ್ರಪಂಚದಲ್ಲೇ ಎಲ್ಲದಂಥ ಒಂದು ಸಮಾಧಾನ ವಿಶ್ರಾಂತಿಯಿಂದ ಆತ ಮನೆಯಲ್ಲಿ ಇರ್ತಿದ್ದೇನೆ ಎಂಬುದನ್ನು ನೋಡ್ತೀವಿ. ಆ ಯೌವನಸ್ಥ ನೋಡೋದಾದ್ರೆ ಪ್ರೀತಿಯಿಂದ, ನೀನ್ ಯಾಕೆ ಈ ತರ ಇದೆಯಾ, ನಿಮ್ಮ ಮನೆ ನೋಡಿದ್ರೆ ಎಲ್ಲ ತರ ದೋಷ ಮತ್ತೆ ಜಗಳ ಮಾಡ್ತಾನೆ, ನೀನ್ ಯಾಕೆ ಈ ತರ ಇದೆಯಾ ಎಂಬುದಾಗಿ, ನೀವು ಯಾವ ತರ ಪ್ರೀತಿಯಿಂದ ಇದೆಯಾ ಎಂಬುದಾಗಿ ಹೇಳುವಾಗ ಆತ ಹೇಳ್ತಾನೆ, ನಾನು ಪ್ರತಿದಿನ ದೇವ್ರ ವಾಕ್ಯ ಓದ್ತೇನೆ, ಸತ್ಯವೇದದಿಂದ ನಾನು ಎಲ್ಲ ಕಲಿತ್ಕೊಂಡಿದ್ದೆ, ಪ್ರೀತಿ ಯಾವ ರೀತಿಯಲ್ಲಿ ಪ್ರೀತಿಸ್ಬೇಕು ಎಂಬುದಾಗಿ, ದೇವರು ನಮ್ಮನ್ನು ಪ್ರೀತಿಸುವ ಹಾಗೆ ನಾನು ಕೂಡ ಪ್ರೀತಿಯಿಂದ ಜೀವಿಸ್ತೇನೆ ಎಂಬುದಾಗಿ ತೀರ್ಮಾನ ಮಾಡಿದ್ದೇನೆ. ಅದಕ್ಕೋಸ್ಕರ ನಾನು ಯಾರ ಜೊತೆ ಜಗಳ ಆಡದೆ, ದ್ವೇಷ ಮಾಡದೆ, ಎಲ್ಲರ ಜೊತೆ ಪ್ರೀತಿಯಿಂದ ನಾನು ಜೀವಿಸ್ತಿದ್ದೀನಿ ಎಂಬುದಾಗಿ ಆತ ಹೇಳ್ದ. ಹೌದು ಪ್ರೀತಿಯ ಮಕ್ಕಳೇ, ನಮ್ಮ ಜೀವಿತದಲ್ಲಿ ಕೂಡ ನಾವು ಪ್ರತಿದಿನ ದೇವ್ರ ವಾಕ್ಯ ಓದ್ತೀವಿ ನಿಜ, ಆದರೆ ನಾವು ಯಾವ ರೀತಿಯಲ್ಲಿ ಪರಸ್ಪರ ಪ್ರೀತಿಯಿಂದ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ನಾವು ಪ್ರಶ್ನೆ ಮಾಡಿಕೊಳ್ಬೇಕು, ದೇವರ ಇಂದಿನಿಂದ ನಾನು ಕೂಡ ನಂಬಿಕೆಯಿಂದ ಅಪ್ಪ ನಿನ್ನಲ್ಲಿ ಇನ್ನೊಬ್ಬರಿಗೆ ಪ್ರೀತಿಯಿಂದ ಜೀವಿಸುವಂತೆ ಮಾಡು, ಇನ್ನೊಬ್ಬರಿಗೆ ಪ್ರೀತಿಯಿಂದ ನೋಡುವಂತೆ ನೀನು ಸಹಾಯ ಮಾಡಪ್ಪ ಅಂತ ಹೇಳುವಾಗ ದೇವ್ರು ಖಂಡಿತ ಅದ್ಭುತ ಮಾಡ್ತಾರೆ. ಪ್ರೀತಿ ಮಕ್ಕಳೇ, ಕುಟುಂಬದಲ್ಲಿ ನಾವು ಪ್ರೀತಿಯಿಂದ ಜೀವಿಸಬೇಕು. ಎಲ್ಲ ಸಮಸ್ಯೆ ಬಂದರೂ ಕೂಡ ದೇವರು ನಮ್ಮನ್ನು ಪ್ರೀತಿಸಿ ನಡೆಸುವಂತ ಸರ್ವಶಕ್ತರಾಗಿದ್ದಾರೆ. ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರೀತಿಯ ಮಕ್ಕಳೇ, ದಯಮಾಡಿ ಈ ವಿಡಿಯೋ ಇಷ್ಟ ಆದರೆ ದಯಮಾಡಿ ಲೈಕ್ ಕೊಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಇತರಿಗೆ ಶೇರ್ ಮಾಡಬೇಕೆಂಬುದಾಗಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ. ಪ್ರಾರ್ಥನೆ ಮಾಡೋಣ. ಕಣ್ಣು ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ, ಮಹೋನ್ನತ ದೇವರೇ, ಈ ಮುಂಜಾನೆ ಒಳ್ಳೆ ದಿನ ಕೊಟ್ಟಿದ್ದಪ್ಪ ನಿನಗೆ ಸ್ತೋತ್ರ. ಪರಸ್ಪರ ಪ್ರೀತಿಯಿಂದ ಜೀವಿಸಲೆಂಬುದಾಗಿ ಹೇಳುವ ಹಾಗೆ ಈ ವಿಡಿಯೋ ಯಾರು ನೋಡ್ತಾರಪ್ಪ ಮಕ್ಕಳು ಪ್ರತಿಯೊಬ್ಬರು ದ್ವೇಷ ಮಾಡದೆ ಎಲ್ಲರೂ ಪ್ರೀತಿಯಿಂದ ಜೀವಿಸುವಂತೆ ಆಶೀರ್ವದಿಸಪ್ಪ ಅಂತ ಪ್ರಾರ್ಥಿಸಿದರೆ ಪ್ರತಿಯೊಬ್ಬರು ನಿಮ್ಮ ಕರಗಳ ಬಸ್ತಿ ಅವರು ಒಳ್ಳೆ ಆರೋಗ್ಯ ಕೊಡು, ಅವ್ರು ಮಾಡುವಂಥ ಎಲ್ಲ ಕೆಲಸದಲ್ಲಿ ಪ್ರೀತಿಯಿಂದ ಜೀವಿಸುವಂತೆ ಸಹಾಯ ಮಾಡಪ್ಪ ಅಂತ ಪ್ರಾರ್ಥಿಸಿದರೆ ಪ್ರೀತಿಯಿಂದ ದೇವರು ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತ ಬೇಡ್ತಾನೆ ಜೀವಿತಂದೆ. ಆಮೀನ್. May God.